ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ. ಬೆಂಗಳೂರಿಗೆ ಬಂದ ತಕ್ಷಣ rcb ತಂಡಕ್ಕೆ ಇಲ್ಲಿ ಸಿಕ್ಕಿದೆ ಗುರು ಮೂರು ದೊಡ್ಡ ಸಿಹಿಯಾದ ಸುದ್ದಿ. ವಿಶ್ವದ ನಂಬರ್ ಒನ್ ಆಟಗಾರ ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ viratkohli ಅವರು ಹೇಗೆ ಎಂಟ್ರಿ ಕೊಟ್ಟಿದ್ದಾರೆ ನಮ್ಮ ಬೆಂಗಳೂರಿಗೆ ಅಂತ. ಲುಕ್ ನೋಡಿ ಗುರು, ಸ್ಟೈಲ್ ನೋಡಿ, ಬೆಂಕಿಯಾಗಿದೆ. ಬೆಂಕಿಯಾಗಿ ನಮ್ಮ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ನಮ್ಮ ನಿಮ್ಮ ನೆಚ್ಚಿನ ಆಟಗಾರ viratkohli ಅವರು. ಪಂಜಾಬ್ ತಂಡವನ್ನ ಪಂಜಾಬ್ ಅಲ್ಲಿ ಸೋಲಿಸಿದ ನಂತರ ನಮ್ಮ ಕಿಂಗ್ viratkohli ಅವರು rcb ತಂಡದ ಹೋಮ್ ಪಿಚ್ಗೆ ಬಂದಿದ್ದಾರೆ, ಅಂದ್ರೆ ನಮ್ಮ ಬೆಂಗಳೂರಿಗೆ ಬಂದಿದ್ದಾರೆ. ಹಾಗೆ ನಮ್ಮ ತಂಡಕ್ಕೆ ಮೂರು ದೊಡ್ಡ ಸಿಹಿಯಾದ ಸುದ್ದಿ ಸಿಕ್ಕಿದೆ, ಏನು ಅಂತ ನೋಡೋಣ. ಅದ್ರಗಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ rcb ಅಭಿಮಾನಿಗಳು ಹಾಗೆ ವೀಕ್ಷಕರು ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ ನ ಮಾಡಿ ಗಾಯ್ಸ್. ಪಂಜಾಬ್ ವಿರುದ್ಧ rcb ತಂಡ ಗೆದ್ದ ನಂತರ ಪಂಜಾಬ್ ಅವರು P B K S eliminate ಆಗಿದೆ ipl ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಪ್ಲೇ ಆಫ್ ಇಂದ. ನಮ್ಮ rcb ತಂಡ ಇನ್ನೂ ಕೂಡ ಪ್ಲೇ ಆಫ್ ರೇಸ್ ಅಲ್ಲಿದೆ. ನ- ಇದು ನಾವೊಂದು ದೊಡ್ಡ ಖುಷಿಯಾದ ಸುದ್ದಿ ಅಂತಾನೆ ಹೇಳ್ಬೋದು. ಆ, ಇನ್ನೊಂದು ಸುದ್ದಿನ ಹೇಳೋದಾದ್ರೆ viratkohli ಅವ್ರಿಗೆ ಆರೆಂಜ್ ಕ್ಯಾಪ್ ಸಿಕ್ಕಿದೆ, ಹಾಗೆ ಮ್ಯಾನ್ ಆಫ್ the match ಕೂಡ ಇಲ್ಲಿ ಸಿಕ್ಕಿದೆ. viratkohli ಅವರು ಬೆಂಕಿಯಾದಂತ ಫಾರ್ಮ್ ಅಲ್ಲಿ ಇದ್ದಾರೆ, ಅದೇ ಒಂದು ಫಾರ್ಮ್ ಅಲ್ಲಿ ಬೆಂಗಳೂರಿಗೆ ಬರ್ ಬಂದಿದ್ದಾರೆ. ನೆಕ್ಸ್ಟ್ ಬಿಗ್ಗೆಸ್ಟ್ ಅಪ್ಡೇಟ್ ನ ನೋಡೋದಾದ್ರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಮತ್ತೆ ನಮ್ಮ rcb ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದು ನಮಗೆ ಸಿಕ್ಕಿರುವಂತ ಮೂರು ದೊಡ್ಡ ಸಿಹಿಯಾದ ಸುದ್ದಿ ಹಾಗೆ ಬಿಗ್ ಅಪ್ಡೇಟ್ಸ್ ಅಂತಾನೆ ಹೇಳ್ಬೋದು. ಫಸ್ಟ್ ನ್ಯೂಸ್ ನ ನೋಡೋದಾದ್ರೆ ನಮ್ಮ rcb ತಂಡ ಇನ್ನೂ ಕೂಡ ಪ್ಲೇ ಆಫ್ ಅಲ್ಲಿ ರೇಸ್ ಅಲ್ಲಿ ಇದೆ. ಎರಡನೇ ನ್ಯೂಸ್, ನಮ್ಮ rcb ತಂಡ ಬೆಂಕಿಯಾದಂತ ಫಾರ್ಮ್ ಅಲ್ಲಿ ಬಂದಿದ್ದಾರೆ. ಆಡಿರುವಂತ ನಾಲ್ಕಕ್ಕೆ ನಾಲ್ಕು ಮ್ಯಾಚ್ ಅಂದ್ರೆ ಕಂಟಿನ್ಯೂಸ್ ಆಗಿ ನಾಲ್ಕು ಮ್ಯಾಚಸ್ ನ ಗೆದ್ಕೊಂಡು ಬಂದಿದ್ದಾರೆ. ಮೂರನೇ ದೊಡ್ಡ ನ್ಯೂಸ್ ಅಂದ್ರೆ ವಿಶ್ವದ ನಂಬರ್ ಒನ್ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ನಮ್ಮ ಒಂದು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಲೋಕಿ ಫರ್ಗಸನ್ ಅವರು ಚೆನ್ನಾಗಿ ಆಡಿಸ್ ಆಡಿ ಆಡಿದ್ದಾರೆ ಹಿಂದಿನ ಮ್ಯಾಚ್. ಆದ್ರೆ ಅವರ ಜಾಗದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ವೈಶಾಖ್ ವಿಜಯ್ ಕುಮಾರ್ ಅವರು ಕನ್ನಡಿಗ ಬರಲೇಬೇಕು. ಅವರನ್ನ ಆಡಿಸಿ ಆ, ಮಹಿಪಾಲ್ ಲ್ಯಾಮ್ರೌರ್ ಅವರ ಜಾಗದಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬಂದ್ರೆ ನಮ್ಮ rcb ತಂಡ ಕೂಡ ಇನ್ನೂ ಕೂಡ ಬಲಿಷ್ಠವಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಮೇ ಹನ್ನೆರಡನೇ ತಾರೀಕು R C B versus Delhi Capitals match ನಡೀತಾ ಇದೆ. ಈ ಒಂದು ಪಂದ್ಯನ ನಮ್ಮ rcb ತಂಡ ಗೆಲ್ಬೇಕಾದ್ರೆ ಈ ಎಲ್ಲಾ ಚೇಂಜಸ್ ಅನ್ನ ಮಾಡಿಕೊಂಡು ಬರಲೇಬೇಕಾಗತ್ತೆ. ನಿಮ್ಮ ಅಲ್ಲ, ನಮ್ಮ rcb ತಂಡ ಬೆಂಕಿಯಾದಂಥ ಫಾರ್ಮ್ ಅಲ್ಲೇನೆ ಇದೆ. ಯಾರು ಗೆಲ್ತಾರೆ ಅಂತ ನೀವೀಗಲೇ ಕೂಡ ಕಮೆಂಟ್ ಮಾಡಿ. R C B versus Delhi Capitals ಇವರಿಬ್ಬರಲ್ಲಿ ಯಾರು ಗೆಲ್ತಾರೆ ಅಂತ ಕರೆಕ್ಟಾಗಿ ಇವಾಗಲೇ ಕಮೆಂಟ್ ಮಾಡಿ. ನಮ್ಮ rcb ತಂಡಕ್ಕೆ ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಎಂಟ್ರಿ ಕೊಡಲೇಬೇಕು. ಈ ಬದಲಾವಣೆನ ಮಾಡಿಕೊಂಡು rcb ತಂಡ ಬರಬೇಕಾಗತ್ತೆ. ಲೋಕಿ ಫರ್ಗಸನ್ ಅವರು ಎರಡು ವಿಕೆಟ್ನ ತೆಗೆದಿರ್ಬೋದು ಹಿಂದಿನ ಮ್ಯಾಚ್ ಅಲ್ಲಿ. ಆದ್ರೆ ಇಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬೆಂಕಿಯಾದಂತ ಪ್ಲೇಯರು, ಬೌಲಿಂಗು ಮಾಡ್ತಾರೆ ಹಾಗೆ ಪ್ಲಸ್ ಬ್ಯಾಟಿಂಗ್ ಕೂಡ ಮಾಡ್ತಾರೆ.
ಬ್ಯಾಟಿಂಗ್ ಸ್ವಲ್ಪ ಪುವರ್ ಫಾರ್ಮ್ ಅಲ್ಲಿ ಇರ್ಬೋದು, ಆದರೆ ಇವ್ರ ಹತ್ರ ಸ್ಕಿಲ್ಸ್ ಇದೆ. ಯಾವ ಟೈಮಲ್ಲಿ ಹೇಗೆ ಆಡಬೇಕು, ನಮ್ಮ ಒಂದು ತಂಡವನ್ನ ಯಾವ ರೀತಿ ಗೆಲ್ಲಿಸ್ಬೇಕು ಅನ್ನುವಂಥ ಸ್ಕಿಲ್ಸ್ ಇದೆ. ಹಾಗೆ ಈ ಒಂದು ವಿಡಿಯೋನ ಎಲ್ಲ rcb ಅಭಿಮಾನಿಗಳಿಗೆ, ನಿಮ್ಮ ಫ್ರೆಂಡ್ಸುಗೆ ಶೇರ್ ಮಾಡಿ. ಪ್ಲೇಯಿಂಗ್ ಇಲೆವೆನ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಇಲ್ಲಿ ನಂಬರ್ ನಂಬರ್ ಒನ್ ವಿಶ್ವದ ನಂಬರ್ ಒನ್ ಆಟಗಾರ ಅಂತ ಇವಾಗಲೇ ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಮ್ಮ rcb ತಂಡದಲ್ಲಿ viratkohli, Faf du Plessis, Rajat Patidar ಎಲ್ಲರೂ ಕೂಡ ಒಂದು, ಅಂದ್ರೆ ಡಿ ಕೆ ಅಂದ್ರೆ ದಿನೇಶ್ ಕಾರ್ತಿಕ್ ಅವರು ಎಲ್ಲರೂ ಕೂಡ ಒಂದು ಬೆಂಕಿ ಆದಂಥ ಫಾರ್ಮ್ ಅಲ್ಲಿ ಇದ್ದಾರೆ. ಈ ಸಲ ಕಪ್ ನಮ್ದೇ, rcb cup ಹೊಡೆದೇ ಹೊಡೆಯುತ್ತೆ.